ನಮಸ್ಕಾರಗಳು ನನ್ನ ರೈತ ಬಂಧುವರಿಗೆ, ನನ್ನ ರಿಟೇಲರ್ಸರಿಗೆ, ಪರಿಕರ ಮಾರಾಟಗಾರ ವ್ಯಾಪಾರಸ್ಥರಿಗೆ ನಮಸ್ಕಾರಗಳು. ನನ್ನ ಹೆಸರು ಸದಾಶಿವ್ ಸಂಗಪ್ಪ ಕಿರ್ಸೂರ್. ನನ್ನ ಅಂಗಡಿ ಹೆಸರು ಬಂದು ನಂದಿ ಟ್ರೇಡಿಂಗ್ ಕಂಪನಿ, ಬಿಜಾಪುರ್, ಶಾಪೇಟಿ ಮೇನ್ ರೋಡ್, ಬಿಜಾಪುರದಲ್ಲಿ ಇರುತ್ತದೆ. ನಾನು ಅಂಗಡಿ ಸ್ಟಾರ್ಟ್ ಮಾಡಿ 2008ರಲ್ಲಿ ಸ್ಟಾರ್ಟ್ ಮಾಡಿದೆ. ಇವಾಗ ನನಗೆ 15 ವರ್ಷ ಆಯ್ತು ಅಂಗಡಿ ಸ್ಟಾರ್ಟ್ ಮಾಡಿ. ನಾವು ಇಲ್ಲಿ ಎಲ್ಲ ತರದ ಕಾಯಿಪಲ್ಯ ಬೀಜಗಳು ಮತ್ತು ಮೆಕ್ಕೆಜೋಳ ಬೀಜಗಳು ಮತ್ತು ಏನು ಎಲ್ಲ ನಮ್ಮ ಸಜ್ಜಿ, ಜೋಳ ಮತ್ತು ಸನ್ಫ್ಲವರ್ ಬೀಜಗಳು ಎಲ್ಲ ತರದ ಎಲ್ಲ ಕಂಪನಿ ತರದ ನಮ್ಮಲ್ಲಿ ಸಿಗುತ್ತವೆ. ನಮ್ಮಲ್ಲಿ watermelon ಸೀಸನ್ ಸ್ಟಾರ್ಟ್ ಆಗಿದೆ. ಇವಾಗ ನಮ್ಮಲ್ಲಿ ಆರ್ಡೋರ್ ಕಂಪನಿಯ ನಾ ಡಿಸ್ಟ್ರಿಬ್ಯೂಟರ್ ಆಗಿ ನಮ್ಮಲ್ಲಿ ಅದರಲ್ಲಿ ಎರಡು ವೆರೈಟಿಗಳು ಬರ್ತವೆ. ಒಂದು ವಿರಾಟ್, ಇನ್ನೊಂದು ವಿಜಯ. ವಿಜಯ watermelon ಅಂದ್ರೆ ಕಲ್ಲಂಗಡಿ. ಇದರ ಗುಣಧರ್ಮಗಳು ಏನಪ್ಪಾ ಅಂತಂದ್ರೆ, ಇದು ಒಳ್ಳೆ ನಮಗೆ ಇಳುವರಿ ಜಾಸ್ತಿ ಬರುತ್ತೆ. ಇಳುವರಿ ಅಂದ್ರೆ ಏನು, ಕಟಿಂಗ್ಸ್ ಜಾಸ್ತಿ ಬರ್ತೈತೆ. ಮತ್ತು ಇನ್ನೊಂದು ಕಲರ್ ಇದೆ, ಕಲರ್ ಇದೆ. ಮತ್ತು ಇನ್ನೊಂದು ಏನಂದ್ರೆ ಈ ಟ್ರಾನ್ಸ್ಪೋರ್ಟೇಷನ್ ನಮಗೆ ಜಾಸ್ತಿ ತಡಿತೈತಿ. ಬೇಕಾದಲ್ಲಿ ನಾವು ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಎಲ್ಲಿ ಮುಂದೆ ಹೋಗ ಕಳಿಸಿದ್ರು ಕೀಪಿಂಗ್ ಕ್ವಾಲಿಟಿ ಉಳಿತೈತಿ. ಮಳೆಗಾಲ ಮತ್ತು ಚಳಿಗಾಲಕ್ಕ ಎರಡು ಸೀಸನ್ಗೂ ಇದು ವಿಜಯ watermelon ಬರುತ್ತದೆ. ಆರ್ಡರ್ ಕಂಪನಿಯ ವಿರಾಟ್ ಬೀಜ. ವಿರಾಟ್ ಅದು ಡಿಸೆಂಬರ್ 15ರಿಂದ ಫೆಬ್ರವರಿ ತನಕ ಹಾಕಬಹುದು. ಅದು ಬಂದು ಅದು 3ರಿಂದ 6 ಕೆಜಿ ವೇಟ್ ಬರ್ತದೆ. ಅದು ಟ್ರಾನ್ಸ್ಪೋರ್ಟೇಷನು ಮತ್ತು ಇನ್ನೊಂದು ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿದೆ, ಒಳ್ಳೆ ವೆರೈಟಿ ಇದೆ. ಈಗ ಈ ಥರನಾಗಿ ನಮ್ಮಲ್ಲಿ ಎಲ್ಲ ಥರದ ಬೀಜಗಳು ಸಿಗುತ್ತವೆ. ನಮ್ಮ ಈಗ ಆರ್ಡರ್ ಕಂಪ್ನಿಯು ಮೆಣಸಿನ ಬೀಜ ಮತ್ತು watermelon ನು ಮತ್ತು ಆನಿಯನ್ನು ನಮ್ಮಲ್ಲಿ ಎಲ್ಲ ಥರ ನಾವು ವಿತರಣೆ ಮಾಡ್ತೇವೆ. ಇವಾಗ ಹಿಂಗಾಗಿ ನಮ್ಮಲ್ಲಿ ಎಲ್ಲ ಥರ ಒಳ್ಳೆಯ ಬೀಜಗಳು ಸಿಗುತ್ತವೆ.